ಗಾಡಿ ಪೆಟ್ರೋಲಲ್ಲಿ ಕೂಡ ಓಡುತ್ತೆ, ಎಲೆಕ್ಟ್ರಿಕಲಲ್ಲಿ ಕೂಡ ಓಡುತ್ತೆ. ಗಾಡಿ ಓಡಿಸ್ಬೇಕಾದ್ರೆ ಇಲ್ಲಿ ಮೇಲ್ಗಡೆಗಿದ್ದಾಗ ಪೆಟ್ರೋಲಲ್ಲಿ ಓಡ್ತಾ ಇರುತ್ತೆ. ಓಡಿಸ್ಬೇಕಾದ್ರೆ ಗಾಡಿ ಸ್ಲೋ ಮಾಡಿಕೊಂಡು ಕೆಳಗಡೆ ಶಿಫ್ಟ್ ಮಾಡಿದ ತಕ್ಷಣ ಆಟೋಮೆಟಿಕ್ಕಾಗಿ ಬ್ಯಾಟ್ರಿಗೆ ಶಿಫ್ಟ್ ಆಗುತ್ತೆ ಗಾಡಿ. ಸರ್, ಗಾಡಿ ಇಲ್ದಿರೋರ ಹತ್ರ ಒಂದು ಚಿಂತೆ ಆದರೆ ಗಾಡಿ ಇರೋರ ಹತ್ರ ನೂರಾರು ಚಿಂತೆ. ಎಲೆಕ್ಟ್ರಿಕ್ ಗಾಡಿ ಇರೋರ ಹತ್ರ ಮಧ್ಯದಲ್ಲೇ ಚಾರ್ಜ್ ಏನಾದರೂ ಖಾಲಿ ಆಗೋದ್ರೆ ನಾನು ಪೆಟ್ರೋಲ್ ಗಾಡಿನೇ ತೊಗೋಬೋದಾಗಿತ್ತು ಅಂತ ಮತ್ತೊಂದು ಚಿಂತೆ. ಈ ಎಲ್ಲ ಚಿಂತೆಗಳಿಗೂ ನನ್ನ ಹತ್ರ ಒಂದು ಸೊಲ್ಯೂಷನ್ ಇದೆ. ಏನು ಅಂತ ಗೊತ್ತಾಗಬೇಕಾ? ಈ ವಿಡಿಯೋನ ಕಂಪ್ಲೀಟಾಗಿ ನೋಡಿ. ಗಾಡಿಗಳು ಯಾವ ಸ್ಟೇಟಲ್ಲಿ ಬರುತ್ತೆ ಅಂತ ಹೇಳಿದ್ರೆ ಎಕ್ಸಾಂಪಲ್ಲು ಇಲ್ಲಿದೆ ನೋಡಿ. ನಮಸ್ಕಾರ ವೀಕ್ಷಕರೇ, ನಮ್ಮ ಕಂಪ್ನಿ ಹೆಸರು ಗ್ರೀನ್ ಟೈಗರ್ ಮೊಬಿಲಿಟಿ ಅಂತ. ನಾವು ಸುಮಾರು ಒಂದು 4 ವರ್ಷದಿಂದ ನಮ್ಮ ಕಂಪ್ನಿ ಇದೆ. ಇಲ್ಲಿ ನಾವೇನು ಮಾಡ್ತೀವಪ್ಪ ಅಂತ ಹೇಳಿದ್ರೆ ರೆಟ್ರೋಫಿಟ್ಮೆಂಟ್ ಅಂತ ಕರಿತೀವಿ. ರೆಟ್ರೋಫಿಟ್ಮೆಂಟ್ ಅಂದರೆ ಏನಂತಂದರೆ ಈ ಪೆಟ್ರೋಲ್ ಸ್ಕೂಟರ್ಗಳನ್ನ ಎಲೆಕ್ಟ್ರಿಕ್ಕಿಗೆ ಕನ್ವರ್ಟ್ ಮಾಡೋ ಅಂಥ ಒಂದು ಪ್ರಾಸೆಸ್ನ ನಾವು ಮಾಡ್ತೀವಿ. ಇಲ್ಲಿ ನಿಮ್ಮ ಹತ್ರ ಯಾವುದೇ ಒಂದು ಹಳೆ ವೆಹಿಕಲ್ಲು ಒಂದು ಮೈಲೇಜ್ ಬರ್ತಾ ಇಲ್ಲ, ಅಥವಾ ವೆಹಿಕಲ್ ಇಂಜಿನ್ ಹಾಳಾಗಿದೆ, ಅಥವಾ ನನಗೆ ಎಲೆಕ್ಟ್ರಿಕ್ಕಿಗೆ ಅಪ್ಗ್ರೇಡ್ ಆಗಬೇಕು ಅಂತ ಏನೇ ಒಂದು ಯೋಚನೆ ಇದ್ದರೆ ನಮ್ಮ ಹತ್ರ ಬಂದರೆ ನಾವು ಅದನ್ನ ಎಲೆಕ್ಟ್ರಿಕ್ ವೆಹಿಕಲ್ಗೆ ಕನ್ವರ್ಟ್ ಮಾಡ್ಕೊಡ್ತೀವಿ. ಬನ್ನಿ ಒಳಗೆ ಕನ್ವರ್ಷನ್ ಸೆಂಟರ್ ಒಳಗಡೆಗೆ ಒಂದೊಂದಾಗೆ ಎಕ್ಸ್ಪ್ಲೈನ್ ಮಾಡ್ತೀನಿ ಯಾವ ಥರ ಮಾಡ್ತೀವಿ ಅನ್ನೋದ್ರ ಬಗ್ಗೆ. ವೀಕ್ಷಕರೇ, ಇದೇ ನಮ್ಮದು ಕನ್ವರ್ಷನ್ ಸೆಂಟರು. ಇಲ್ಲಿ ನಮಗೆ ವೆಹಿಕಲ್ಸ್ ಹಳೇದು ಬಂದ ಮೇಲೆ ಅದನ್ನು ಯಾವ ಥರ ಪ್ರೊಸೀಜರ್ ಮಾಡ್ತೀವಿ ಅಂತ ತೋರಿಸ್ತೀನಿ. ವೆಹಿಕಲ್ ಬಂದ ತಕ್ಷಣ ಮೊದಲಿಗೆ ಈ ಒಂದು ಸ್ಟೇಜಿಗೆ ತರ್ತೀವಿ. ಅಂದರೆ ನಿಮ್ಮ ವೆಹಿಕಲ್ನ ಎಲ್ಲ ಫುಲ್ ಡಿಸ್ಮ್ಯಾಂಟಲ್ ಮಾಡಿ ಅದರದ್ದು ಒಂದು ಚಾಸಿಯಿಂದ ಹಿಡಿದು ಎಲ್ಲ ಇನ್ಸ್ಪೆಕ್ಷನ್ ನಡೆಯುತ್ತೆ. ಇದಾದ ನಂತರ ನೆಕ್ಸ್ಟು ಕಿಟ್ ಇನ್ಸ್ಟಾಲೇಷನ್, ಈ ಥರ ಕಿಟ್ ಇನ್ಸ್ಟಾಲೇಷನ್ ಬರುತ್ತೆ. ನೆಕ್ಸ್ಟ್ ಇದಾದಮೇಲೆ ನಿಮಗೆ ಇಲ್ಲಿ ವೈರಿಂಗ್ ಆಗ್ತಾಯಿದೆ. ಇಲ್ಲಿ ವೈರಿಂಗ್ ಆದಮೇಲೆ ನೆಕ್ಸ್ಟು ನಿಮಗೆ ಬಾಡಿ ಇನ್ಸ್ಟಾಲೇಷನ್ ನಡೆಯುತ್ತೆ. ಬಾಡಿ ಇನ್ಸ್ಟಾಲೇಷನ್ ನಡಿಬೇಕಾದ್ರೆ ಬಾಡಿ ಒಳಗಡೆಗೆ ಏನಾದರೂ ಪೇಂಟಿಂಗ್ ಗೀಂಟಿಂಗ್ ಎಲ್ಲಾದರೂ ಬೇಕಾಯಿತು ಅಂತಂದರೆ, ನನಗೆ ಗಾಡಿ ಹೊಸ ಥರ ಬೇಕು ಅಂತ ಹೇಳಿದ್ರೆ ಆ ಆಪ್ಷನ್ ಕೂಡ ಅವೈಲೇಬಲ್ ಇದೆ ನಿಮಗೆ. 11 ಟೈಪ್ಸ್ ಆಫ್ ಮಾಡಲ್ಸ್ನ ನಾವು ಕನ್ವರ್ಟ್ ಮಾಡ್ತಾ ಇದ್ದೀವಿ. Activa, Access, Dio, Jupiter, Maestro, Pleasure, Clix, Swish, Fascino, ಈ ಥರ ಆಲ್ಮೋಸ್ಟ್ 11 ಗಾಡಿಗಳನ್ನ ಮಾಡಲ್ಸ್ನ ಕನ್ವರ್ಟ್ ಮಾಡ್ತಾ ಇದ್ದೀವಿ. ಪ್ಲಸ್ ನಮ್ಮ ಸಂಸ್ಥೆಗೆ ARI approval ಆಗಿದೆ. ಪ್ಲಸ್ ಗೌರ್ಮೆಂಟ್ ಆಫ್ ಕರ್ನಾಟಕ ಅಂದರೆ RTO ಇಂದ ಅಪ್ರೂವಲ್ ಕೂಡ ಬಂದಿದೆ. ಇನ್ನೊಂದು, ಇವಾಗ ಸುಮಾರು ಕಸ್ಟಮರ್ಸ್ಗೆ ಮೇಂಟೆನೆನ್ಸ್ ಏನಾಗುತ್ತಪ್ಪ ನನ್ನ ಗಾಡಿದು ಅಂದರೆ, ಇವಾಗ ಎಲೆಕ್ಟ್ರಿಕ್ಕಿಗೆ ಕನ್ವರ್ಟ್ ಆದಮೇಲೆ ಮೇಂಟೆನೆನ್ಸ್ ಏನೇನು ಬರುತ್ತೆ ಜನರಲಿ ಹೇಳಬೇಕು ಅಂತಂದರೆ ಇದರೊಳಗಡೆಗೆ ಝೀರೋ ಮೇಂಟೆನೆನ್ಸ್ ಅಂತಲೇ ಹೇಳ್ಬೋದು. ಯಾಕೆ ಅಂತ ಹೇಳಿದ್ರೆ ಇದರೊಳಗಡೆಗೆ ಇಂಜಿನ್ ಆಯಿಲ್ ಹಾಕ್ಸೋದಿರಲ್ಲ, ಅಥವಾ ಗೇರ್ ಬಾಕ್ಸ್ ಆಯಿಲ್ ಚೇಂಜ್ ಮಾಡು, ಪ್ಲಗ್ ಕ್ಲೀನ್ ಮಾಡಿಸು, ಫಿಲ್ಟರ್ ಚೇಂಜ್ ಮಾಡಿಸು, ಇವೆಲ್ಲ ಯಾವುದು ಗೋಜಿರೋದಿಲ್ಲ. ಸರ್ವಿಸ್ ಅನ್ನೋದು ಮ್ಯಾಕ್ಸಿಮಮ್ ಯಾವುದೇ ಥರದ್ದು ನಿಮಗೆ ಜಾಸ್ತಿ ಖರ್ಚು ಬರೋದಿಲ್ಲ. ಮ್ಯಾಕ್ಸಿಮಮ್ ಏನಪ್ಪ ಅಂದರೆ ನಿಮ್ಮ ಈ ಬ್ರೇಕ್ ಶೂಸು ಮತ್ತು ಕೇಬಲ್ಗಳು ಕಟ್ಟಾಯಿತು, ಅದು ಹೆಡ್ಲೈಟ್ ಬಲ್ಬ್ ಹೋಯಿತು, ಇದೆಲ್ಲ ಸಣ್ಣ ಪುಟ್ಟ ನಾರ್ಮಲ್ ಲೋಕಲ್ ಯಾವುದೇ ಒಂದು ಗ್ಯಾರೇಜ್ಗಳಲ್ಲಿ ನಿಮಗೆ ಯಾವುದೇ ಒಂದು ಮೆಕ್ಯಾನಿಕ್ ಕೂಡ ಆರಾಮ್ಸೆ ಮಾಡಿಕೊಡ್ತಾರೆ. ಸರ್, ಗಾಡಿ ಕನ್ವರ್ಟ್ ಆದಮೇಲೆ ನೋಡಿ ಈ ಥರ ಕಾಣುತ್ತೆ. ನೀವು ಅಲ್ಲಿ ನೋಡಿದ್ರಲ್ಲ ಗಾಡಿಗಳು, ಅದಕ್ಕಿಂತ ವರ್ಸ್ಟ್ ಕೇಸ್ ಕಂಡೀಷನಲ್ಲಿ ಬಂದಿತ್ತು ಈ ಗಾಡಿ. ಇನ್ನು ಕಸ್ಟಮರ್ಗೆ ಪೇಂಟಿಂಗ್ ಬೇಕಾಗಿತ್ತು, ನಂಗೆ ಶೋರೂಮ್ ಕಂಡೀಷನ್ ಬೇಕಿತ್ತು ಅಂತ ಕೇಳಿದ್ರು. ಒಳ್ಳೆ ಪೇಂಟಿಂಗ್ ಮಾಡಿದ್ದೀವಿ, ಆಕ್ಸೆಸರೀಸ್ ಎಲ್ಲ ತರಿಸ್ತೀವಿ. ಯೂಶ್ವಲಾಗಿ ಏನಂದರೆ ಈ ಹಳೆ ಗಾಡಿದು ಆಕ್ಸೆಸರೀಸ್ ಸಿಗೋದು ಭಾಳ ಕಷ್ಟ. ಇದನ್ನು ನಾವು ಆಲ್ಮೋಸ್ಟ್ ಥ್ರೂ ಔಟ್ ಇಂಡಿಯಾ ಎಲ್ಲೆಲ್ಲಿ OEMs ಅಂತ ಕರಿತೀವಿ, ಒರಿಜಿನಲ್ ಎಕ್ವಿಪ್ಮೆಂಟ್ ಮ್ಯಾನುಫ್ಯಾಕ್ಚರರ್ಸ್ ಅಂತ, ಅವ್ರ ಹತ್ರ ಸೋರ್ಸ್ ಮಾಡಿ ಐಟಮ್ಸ್ನ ತರಿಸಿ ಅವ್ರಿಗೆ ಹಾಕಿಸ್ಕೊಡ್ತಾ ಇದ್ದೀವಿ. ಗಾಡಿ ಕನ್ವರ್ಟ್ ಆದಮೇಲೆ ಇದು ಡಿಕ್ಕಿ ನೋಡಿ, ಇದು ಬ್ಯಾಟ್ರಿ ಆ್ಯಕ್ಚುಲಾಗಿ ಸ್ವಾಪಬಲ್ ಬ್ಯಾಟ್ರಿ, MCB ಇರುತ್ತೆ. ಆಫ್ ಮಾಡೋದು, ಆಫ್ ಮಾಡಿ ಜಸ್ಟ್ ಇದನ್ನು ತೆಗೆದ್ಬಿಟ್ಟು ಗಾಡಿ ಬ್ಯಾಟ್ರಿ ಎತ್ತಿದ್ರೆ ಬ್ಯಾಟ್ರಿ ಚಾರ್ಜ್ ಮಾಡ್ಬೋದು. ಬ್ಯಾಟ್ರಿ ಎಲ್ಲಿ ಬೇಕಾದ್ರೂ ಚಾರ್ಜ್ ಮಾಡ್ಬೋದು. ಕ್ಲೋಸ್ ಮಾಡಿ ಆನ್ ಮಾಡಿದ ತಕ್ಷಣ ನಿಮಗೆ ಇಲ್ಲಿ ಬ್ಯಾಟ್ರಿ ಪರ್ಸೆಂಟೇಜ್ ಎಷ್ಟಿದೆ ಅಂತ ತೋರಿಸುತ್ತೆ ನೋಡಿ. ಈಗ ಆಲ್ಮೋಸ್ಟ್ ಫುಲ್ ಇದೆ ಬ್ಯಾಟ್ರಿ, ಆಯಿತಾ? ಇದರೊಳಗಡೆ ಗಾಡಿ ಸ್ಟಾರ್ಟ್ ಮಾಡೋದು ಹೆಂಗಪ್ಪ? ಇಲ್ಲಿ ನಾರ್ಮಲ್ ನಿಮ್ಮದು ಸ್ಟಾರ್ಟ್ ಬಟನ್ ಇದೆಯಲ್ಲ, ಒಂದು ಸತಿ ಒತ್ತಿದ್ರೆ ಇಲ್ಲಿ ಒಂದು ಬಟನ್ ಆನ್ ಆಗುತ್ತೆ, ಇಲ್ಲ ರೆಡ್ ಲೈಟ್ ಆನ್ ಆಗಿದೆ, ಸೊ ಗಾಡಿ ಆನ್ ಆಯಿತು. ಇನ್ನೊಂದು ಸತಿ ಒತ್ತಿದ್ರೆ ಗಾಡಿ ಆಫ್ ಆಯಿತು. ಇದಾದಮೇಲೆ ನಾನು ನಿಮಗೆ 3 ಮೋಡ್ ಅಂತ ಹೇಳಿದೆ ಆವಾಗಲೇ. 3 ಮೋಡ್ ಅಂದರೆ ಇಲ್ಲೇ ಬರುತ್ತೆ ನೋಡಿ, ಮೋಡ್ 1, ಮೋಡ್ 2, ಮೋಡ್ 3 ಅಂತ. ಮೋಡ್ 1 ಒಳಗಡೆ ನಿಮಗೆ 35 ಬರುತ್ತೆ ಟಾಪ್ ಸ್ಪೀಡು, ಮೋಡ್ 2 ಒಳಗಡೆ ಒಂದು 45 ಬರುತ್ತೆ, ಮೋಡ್ 3 ಹಾಕಿದ್ರೆ up to 60 kilometre top speed ಆಗುತ್ತೆ. ಇವಾಗ ನೀವು ಅಲ್ಲಿ ನಮ್ಮ ಕಲಿಗೊಬ್ಬರು ರಿವರ್ಸ್ ಹೋದರು ಗಾಡಿ, ಹೇಗಪ್ಪ ಅಂತಂದರೆ ಇಲ್ಲಿ ನೋಡಿ, ಇದೊಂದು ಬಟನ್ ಇದೆಯಲ್ಲ, ಇದು ರಿವರ್ಸು. ಸೊ ಜಸ್ಟ್ ಇದನ್ನು ಪ್ರೆಸ್ ಮಾಡಿ ಎಕ್ಸಲೇಟರ್ ಕೊಟ್ಟರೆ ಗಾಡಿ ರಿವರ್ಸ್. ಸೊ ಇದಾದಮೇಲೆ ಜನರಲ್ಲಾಗಿ ನಿಮಗೆ ಹಾರನ್ನು, ಹೆಡ್ಲೈಟು, ಸ್ವಿಚಸ್ಸು ಎಲ್ಲ ನಾರ್ಮಲ್ ಏನು ಬರುತ್ತೆ ಅದೇ ಥರನೇ ಇರುತ್ತೆ ಸರ್. ಇದರೊಳಗಡೆಗೆ ಇನ್ನೊಂದು ಆಪ್ಷನ್ ಇದೆ ನಮ್ಮದ್ರೊಳಗೆ. ಅಂದರೆ ಫಾರ್ ಎಕ್ಸಾಂಪಲ್ ಇವಾಗ ಕಸ್ಟಮರ್ಸ್ ನನಗೆ ಸಿಕ್ಕಾಪಟ್ಟೆ ಜಾಸ್ತಿ ರೇಂಜ್ ಬೇಕು, ನಾನು ಡೈಲಿ ಸಿಕ್ಕಾಪಟ್ಟೆ ಜಾಸ್ತಿ ಕಿಲೋಮೀಟ್ರ್ ಓಡಾಡಿಸ್ತೀನಿ, ಎಷ್ಟಪ್ಪ ಜಾಸ್ತಿ ಅಂತಂದರೆ ಒಂದು 100-120 ಕಿಲೋಮೀಟ್ರ್ ನಾನು ಡೈಲಿ ಓಡಿಸೇ ಓಡಿಸ್ತೀನಿ ಅನ್ನೋರಿಗೆ ಇನ್ನೊಂದು ಆಪ್ಷನ್ ಅವೈಲೇಬಲ್ ಇದೆ. ಅದು ಬರೀ ಲಿಮಿಟೆಡ್ ಮಾಡೆಲ್ಗಳು ಮಾತ್ರ ಅವೈಲೇಬಲ್ ಇರೋದು. ಏನಪ್ಪ ಅಂತ ಹೇಳಿದ್ರೆ ಗಾಡಿ ಪೆಟ್ರೋಲಲ್ಲಿ ಕೂಡ ಓಡುತ್ತೆ, ಎಲೆಕ್ಟ್ರಿಕಲಲ್ಲಿ ಕೂಡ ಓಡುತ್ತೆ. ಹೇಗೆ ಅಂತ ಹೇಳಿದ್ರೆ ಜಸ್ಟ್ ಒನ್ ಸ್ವಿಚ್ಚು. ಇವಾಗ ಇದರೊಳಗೂ ಆಲ್ಮೋಸ್ಟ್ ಎಲ್ಲ ಸೇಮ್ ಸಿಮಿಲರಾಗಿ ನಿಮಗೆ ಗಾಡಿ ಇಂಡಿಕೇಷನ್ನು, ಬ್ಯಾಟ್ರಿ ಇಂಡಿಕೇಷನ್ನು ಮತ್ತು ಆನು ಆಫು ಎಲ್ಲ ಇದರೊಳಗೆ ತೋರಿಸುತ್ತೆ. ಪ್ಲಸ್ ಗೇರ್ ಮೋಡ್ಸ್ ಬಂದು ಇಲ್ಲಿ ಬರುತ್ತೆ, ಅಂದರೆ ಇಲ್ಲಿ ಕೆಳಗಡೆ ಬರುತ್ತೆ. ಇದು ಓಲ್ಡ್ ಮಾಡಲ್ ಇದು. ಅದಾದಮೇಲೆ ನೀವು ಗಾಡಿ ಓಡಿಸ್ಬೇಕಾದ್ರೆ ಇಲ್ಲಿ ಮೇಲ್ಗಡೆಗಿದ್ದಾಗ ಪೆಟ್ರೋಲಲ್ಲಿ ಓಡ್ತಾ ಇರುತ್ತೆ, ಓಡಿಸ್ಬೇಕಾದ್ರೆ ಗಾಡಿ ಸ್ಲೋ ಮಾಡಿಕೊಂಡು ಕೆಳಗಡೆ ಶಿಫ್ಟ್ ಮಾಡಿದ ತಕ್ಷಣ ಆಟೋಮೆಟಿಕ್ಕಾಗಿ ಬ್ಯಾಟ್ರಿಗೆ ಶಿಫ್ಟ್ ಆಗುತ್ತೆ ಗಾಡಿ. ಸೊ ಇದಕ್ಕೂ ಸೇಮ್ ಇದೇ ಥರ ಸೀಟ್ ಒಳಗೆ ನಿಮಗೆ ಬ್ಯಾಟ್ರಿ ಬರುತ್ತೆ, ಮೋಟ್ರ್ ಮಾತ್ರ ಇಲ್ಲಿ ಕೂರಿಸಿರ್ತೀವಿ, ಸೈಲೆನ್ಸರ್ ಹಿಂದ್ಗಡೆಗೆ ಮೋಟ್ರ್ ಕೂರಿಸಿರ್ತೀವಿ. ಸೊ ಇದು ಆಲ್ಮೋಸ್ಟ್ ಇಡೀ ಇಂಡಿಯಾದಲ್ಲೇ ಫಸ್ಟ್ ಹೈಬ್ರಿಡ್ ವೆಹಿಕಲ್ ಟೂ ವೀಲರ್ಸಿಗೆ. ಹೈಬ್ರಿಡ್ ಅಂತಂದರೆ ಪೆಟ್ರೋಲಲ್ಲಿ ಕೂಡ ಓಡುತ್ತೆ, ಎಲೆಕ್ಟ್ರಿಕಲ್ ಕೂಡ ಓಡುತ್ತೆ ಗಾಡಿ. ಬ್ಯಾಟ್ರಿ ಚಾರ್ಜರ್ಗಳು ಹೇಗಿರುತ್ತೆ ಅಂತೇಳಿ, ಇದೇ ಬ್ಯಾಟ್ರಿ ಚಾರ್ಜರ್ಗಳು ನಮ್ಮದು. ಚಾರ್ಜ್ ಮಾಡೋದು ಹೇಗೆ ಅಂತ ತೋರಿಸ್ತೀನಿ. ಬ್ಯಾಟ್ರಿ ಚಾರ್ಜರ್ನ ಫಸ್ಟು ಈ ಆ್ಯಂಡರ್ಸನ್ ಕನೆಕ್ಟರ್ ಅಂತ ಕರಿತೀವಿ, ಎರಡನ್ನೂ ಕನೆಕ್ಟ್ ಮಾಡಬೇಕಾಗತ್ತೆ. ಕನೆಕ್ಟ್ ಮಾಡಿ ಬ್ಯಾಟ್ರಿ ಪ್ಲಗ್ನ 5 ಆ್ಯಂಪ್ಸ್ ಸ್ವಿಚ್ಚು ನೋಡಿ, ಇದಕ್ಕೇನು ದೊಡ್ಡ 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 ಕನೆಕ್ಷನ್ ಅವೆಲ್ಲ ಏನೂ ಇಲ್ಲ, ನಾರ್ಮಲ್ ಮೊಬೈಲ್ ಚಾರ್ಜ್ ಆಡ್ತಿರಲ್ಲ ಅದೇ ಥರ ಪಿನ್ನು, 5 ಆ್ಯಂಪ್ಸ್ ಪಿನ್ನು ಅಲ್ಲಿಗೆ ಹಾಕಿ ಆನ್ ಮಾಡಿದ ತಕ್ಷಣ ಇಲ್ಲಿ ನಿಮಗೆ ಚಾರ್ಜ್ ಎಷ್ಟಾಗುತ್ತೆ, ಡಿಸ್ಚಾರ್ಜ್ ಎಷ್ಟಾಗುತ್ತೆ ಅಂತ ಹೇಳ್ಬಿಟ್ಟು ನಿಮಗೆ ಇಲ್ಲಿ ಡೀಟೇಲ್ಸ್ ತೋರಿಸ್ಕೊಡುತ್ತೆ. 4 ಅವರ್ ಚಾರ್ಜ್ ಮಾಡಿದ್ರೆ ಆಲ್ಮೋಸ್ಟ್ 80 ಕಿಲೋಮೀಟರ್ಸ್ ತನಕ, ಅಪ್ ಟು 80 ಕಿಲೋಮೀಟರ್ಸ್ ಅಂತ ಹೇಳ್ಬೋದು ಮೈಲೇಜ್. ಸರ್, ಇಲ್ಲಿ ಡಿಸ್ಪ್ಲೇಲಿ ಕೆಳಗಡೆ ಸ್ಕ್ರೀನ್ ಮೇಲೆ ಇರ್ತಕ್ಕಂಥ ಒಂದು ನಂಬರ್ನ ಕಾಂಟ್ಯಾಕ್ಟ್ ಮಾಡಿದ್ರೆ ನಿಮಗೆ ಹೆಚ್ಚಿನ ಮಾಹಿತಿ ಸಿಗುತ್ತೆ. ಅಂದರೆ ಫಾರ್ ಮೋರ್ ಡೀಟೇಲ್ಸ್ ಈ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿದ್ರೆ ಇನ್ಫಾರ್ಮೇಷನ್ ಸಿಗುತ್ತೆ. ಎರಡನೇದಾಗಿ, ನೀವು ಅಕಸ್ಮಾತ್ ಮೋರ್ ಇನ್ಫಾರ್ಮೇಷನ್ ಬೇಕು, ನನಗೆ ಟೆಸ್ಟ್ ರೈಡ್ ನೋಡಬೇಕು ಅಂದರೆ ನಮ್ಮದು 2 ಬ್ರಾಂಚ್ ಇದೆ. ಒಂದು ಬೊಮ್ಮನಹಳ್ಳಿಲಿ ನಮಗೆ ಕನ್ವರ್ಷನ್ ಸೆಂಟರ್ ಇದೆಯಲ್ಲ, ಇಲ್ಲೊಂದಿದೆ. ಇದು ಬಿಟ್ಟರೆ ನಾಗರಬಾವಿ ಹತ್ರ ಒಂದು ನಮ್ಮದೊಂದು ಆಫೀಸ್ ಇದೆ. ಸೊ ಕಸ್ಟಮರ್ಗೆ ಯಾವ್ದು ಹತ್ರ ಆಗುತ್ತೆ ಅಲ್ಲಿಗೆ ಬಂದು ಅವ್ರು ಟೆಸ್ಟ್ ರೈಡ್ ಮಾಡ್ಬೋದು. ಇಲ್ಲ ಅಂತಂದರೆ ಬರೋಕ್ಕಾಗಲ್ಲ, ಬ್ಯುಸಿ ಇದ್ದೀನಿ ಅಂತಂದರೆ ಈ ನಂಬರ್ಗೆ ಕಾಲ್ ಮಾಡಿ ಅಪಾಯಿಂಟ್ಮೆಂಟ್ ಬುಕ್ ಮಾಡ್ಕೊಳ್ಳಿ. ಟೆಸ್ಟ್ ರೈಡು ನಿಮ್ಮ ಡೋರ್ ಸ್ಟೆಪ್ಪಿಗೆ ಬರುತ್ತೆ. ಟೆಸ್ಟ್ ರೈಡ್ ಮಾಡಿ, then you can take a call. ಹೇಗಿದೆ ಗಾಡಿ ಎಕ್ಸ್ಪೀರಿಯನ್ಸ್ ಮಾಡಿ, ಇನ್ಫಾರ್ಮೇಷನ್ ತೊಗೊಳ್ಳಿ.